ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಇಂದಿನ ನನ್ನ ವಿಡಿಯೋ ಆರೋಗ್ಯಕರ ರುಚಿಕರ ಕಷಾಯ ತಯಾರಿಕೆಗೆ ಬೇಕಾದ ವಸ್ತುಗಳ ಬಗ್ಗೆ ಮಾಹಿತಿನ ಕೊಡ್ತಿದ್ದೀನಿ. ಸುಮಾರು ಜೀರಿಗೆ, ಧನಿಯಾ ಎರಡು ವಸ್ತುನ ಬಿಟ್ಟು ಅದ್ರ ಜೊತೆ 21 ನಾನಾ ಥರದ ನಾರು ಬೇರುಗಳು ಮತ್ತು ಕಷಾಯಕ್ಕೆ ಸತ್ವಯುತವಾದ ಕಷಾಯ ತಯಾರಿಕೆಗೆ ಬೇಕಾದಂಥ ಒಂದು ಸಾಂಪ್ರದಾಯಿಕ ವಸ್ತುಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಆಸಕ್ತರು ಇದನ್ನು ನೀವು ಬರೆದಿಟ್ಕೋಬೋದು, ಇಲ್ಲ ನಾನು ಬರೆದಿದ್ದು ಕೂಡ ಒಂದು ಪಟ್ಟಿನ ನಿಮಗೆ ಈ ಕಷಾಯಕ್ಕೆ ಎಷ್ಟು ವಸ್ತುಗಳನ್ನು ಸೇರಿಸಿದೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿ ಕೂಡ ಕೊಡ್ತೀನಿ. ಈಗ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಇದೆಲ್ಲ ರಾ, ಇದು ಅಂದರೆ ಕಚ್ಚಾ ಹಸಿದು, ಇನ್ನೂ ನಾನು ಹುರಿದಿಲ್ಲ. ಇದೆಲ್ಲ ಬೆಚ್ಚಗೆ ಮಾಡಿಕೊಂಡು ಯಾವ್ದ್ಯಾವ್ದು ಎಷ್ಟೆಷ್ಟು ಬೆಚ್ಚಗೆ ಮಾಡ್ಕೊಬೇಕು, ಹೇಗೆ ಮಾಡಿಕೊಂಡು ಕಷಾಯ ತಯಾರಿಕೆ ಅದು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಇವತ್ತು ಕೇವಲ ಇದಕ್ಕೆ ಬೇಕಾದ ವಸ್ತುಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಿದ್ದೀನಿ. ಜೀರಿಗೆ, ಇದು ಧನಿಯಾ, ಇದು 1 ಕಪ್ಪು ಧನಿಯಾ ಹಾಕಿದ್ರೆ ಅರ್ಧ ಕಪ್ಪು ಜೀರಿಗೆ ಹಾಕಿದ್ದೀನಿ ಇದಕ್ಕೆ. ಧನಿಯಾ, ಜೀರಿಗೆ, ಇದು ವಾಯುವಿಳಂಗ, ಇದೊಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಇದು ನೆಗ್ಗಿನ ಮುಳ್ಳು 1 ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆ ಲಾವಂಚ ಬೇರು, ಇದು ಲಾವಂಚ, ಹಿಪ್ಪಲಿ, ಅಜ್ವಾನ, ಸೋಪು, ಬಡೆ ಸೋಂಪು, ಅಶ್ವಗಂಧ, ಅಳಲೆಕಾಯಿ, ಜಾಯಿಕಾಯಿ, ಜಾಪತ್ರೆ, ಅರರೊಟ್ಟು, ಪಚ್ಚೆ ಹೆಸರು ಅಂದರೆ ಹೆಸರು ಕಾಳು 1-2 ಸ್ಪೂನು, ಶತಾವರಿ ಬೇರು, ಬಜೆ, ಏಲಕ್ಕಿ, ಕಾಳುಮೆಣಸು, ಜ್ಯೇಷ್ಠಮಧು, ಸುಗಂಧಿನಿ ಬೇರು, ಇದು ಸುಗಂಧಿನಿ ಬೇರಂತ. ಹಾಗೆ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ 1 ತುಂಡು, ಲವಂಗ ಒಂದು 4-5, ಹಾಗೆ ಅರಿಶಿನ ಕೊಂಬಿದ್ರೆ ಅರಿಶಿನ ಕೊಂಬು, ಇಲ್ಲ ಅರಿಶಿನ ಪ್ಯೂರ್ ಅರಿಶಿನ ಪುಡಿ ಹಾಕ್ಕೋಬೋದು. ಇಷ್ಟು ವಸ್ತು ಒಟ್ಟು ಎಷ್ಟು ವಸ್ತು ಆಯಿತು ನೋಡಿ. ಕಷಾಯ ಪುಡಿ ನನ್ನ ಹತ್ರ ಇವಾಗ ಖಾಲಿಯಾಗಿದೆ, ಸ್ವಲ್ಪ ಇದೆ. ಅದಕ್ಕೆ ನಾನು ಈಗ ಅದು ಸ್ವಲ್ಪ ಇರಬೇಕಾದ್ರೆ ರೆಡಿ ಮಾಡ್ಕೊತೀನಿ. ಇನ್ನೊಂದು ಸಲ ಇದ್ರ ವಸ್ತುನೆಲ್ಲ ನಾನು ಹೆಸರಿಸ್ಬಿಡ್ತೀನಿ ನೋಡಿ. ಈ ಪಟ್ಟಿ ಒಳಗಿದೆ ಇಲ್ಲಿ.
ಕಷಾಯ ಪುಡಿ ತಯಾರಿಕೆಗೆ ಬೇಕಾದ ವಸ್ತುಗಳು ಅಂತ: ಧನಿಯಾ 1 ಕಪ್ಪು, ಜೀರಿಗೆ 2 ಕಪ್ಪು, ಜೀರಿಗೆ ಅರ್ಧ ಕಪ್ಪು, ಜ್ಯೇಷ್ಠ ಮಧು 1 ತುಂಡು, ಬಜೆ 1 ತುಂಡು, ಜಾಯಿಕಾಯಿ 2, ಜಾಪತ್ರೆ ಒಂದು 5-6 ಎಸಳು, ಏಲಕ್ಕಿ 10, ಅಶ್ವಗಂಧ ಬೇರುಗಳು ಸ್ವಲ್ಪ, ಹಿಪ್ಲಿ ಸ್ವಲ್ಪ, ಅಳಲೆಕಾಯಿ 1, ನೆಗ್ಗಿನ ಮುಳ್ಳು ಸ್ವಲ್ಪ, ಲವಂಗ ಒಂದು 8, ದಾಲ್ಚಿನ್ನಿ ಚಕ್ಕೆ 2 ತುಂಡು, ಕಾಳುಮೆಣಸು 1 ಚಮಚ, ಸುಗಂಧಿನಿ ಬೇರು ಒಂದು 5-6 ತುಂಡು, ಅಜ್ವಾನ 1 ಚಮಚ, ಬಡೆ ಸೋಂಪು 1 ಚಮಚ, ಅರಾರೊಟ್ಟು 2 ಚಮಚ, ಪಚ್ಚೆ ಹೆಸರು ಕಾಳು 2 ಚಮಚ, ವಾಯುಳಂಗ 2 ಚಮಚ, ಲಾವಂಚ ಬೇರು ಸ್ವಲ್ಪ, ಶತಾವರಿ ಬೇರು 1 ತುಂಡು, ಅರಿಶಿನ ಕೊಂಬು ಅಥವಾ ಪುಡಿ. ಇಲ್ಲಿ 23 ಇಂಗ್ರೀಡಿಯೆಂಟ್ಸ್, 23 ವಸ್ತುಗಳ ಸೇರ್ಪಡೆ. ಅದರಲ್ಲಿ ಜೀರಿಗೆ ಧನಿಯಾ ಬಿಟ್ಟರೆ ಇನ್ನು ಉಳಿದಿದ್ದು 21. ಈ ಇಷ್ಟು ವಸ್ತುಗಳು ಕಷಾಯಕ್ಕೆ ಬೇಕೇ ಬೇಕು. ಯಾಕಂದರೆ ಇದೆಲ್ಲ ಒಂದು ಕಾಂಬಿನೇಷನು. ನೋಡಿ, ಮತ್ತೊಂದು ಸಲ ಇದನ್ನು ನಾನು ಹೀಗೆ ಸ್ಕ್ರೋಲ್ ಮಾಡ್ತೀನಿ. ಕಷಾಯದ ಪುಡಿಗೆ ಬೇಕಾಗಿದ್ದಕ್ಕೆ ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತೀನಿ. ಬೇಕಾದವರು ಇದು ಬರೆದಿಟ್ಕೊಬೋದು. ಇದು ಇಷ್ಟು ವಸ್ತು ಯಾಕೆ ಬೇಕು? ಇದರಲ್ಲಿ ಒಂದು ಇಲ್ದಿದ್ರೆ ಆಗಲ್ವಾ? ಒಂದು ಇಲ್ದಿದ್ರೂ ಆಗುತ್ತೆ, 10 ವಸ್ತು ಇಲ್ದಿದ್ರೂ ಆಗುತ್ತೆ. ಆದರೆ ನಮ್ಮ ದೇಹದ ಹಲವಾರು ನರನಾಡಿಗಳು ಹಲವಾರು ಒಂದು ಘಟಗಳಿಗೆ ಜಾಯಿನ್ ಆಗಿರುವಂಥದ್ದು. ಲಿವರಿಗೆ ಬೇರೆ, ಶ್ವಾಸಕೋಶಕ್ಕೆ ಬೇರೆ, ಅನ್ನನಾಳಕ್ಕೆ ಬೇರೆ, ಹೀಗೆಲ್ಲ ಇದು ಎಲ್ಲದಕ್ಕೂ ರಕ್ತ ಶುದ್ಧೀಕರಣಕ್ಕೆ. ಈಗ ನಾನು ನೆಕ್ಸ್ಟು ನಿಮಗೆ ಏನು ಸುಗಂಧಿನಿ ಬೇರ್ ಬಗ್ಗೆನೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಹೇಗೆ ರಕ್ತ ಶುದ್ಧೀಕರಣ ಆಗುತ್ತೆ ಅಂತ. ಆಮೇಲೆ ಜ್ಯೇಷ್ಠ ಮಧು ನಮ್ಮ ಧ್ವನಿಗೆ ಹೇಗೆ, ಗಂಟ್ಲಿಗೆ ಧ್ವನಿ ಶುದ್ಧೀಕರಣ ಹೇಗಾಗುತ್ತೆ ಅಂತ ಹೇಳಿ. ಆಮೇಲೆ ಈಗ ಮಳೆಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಕಾಳುಮೆಣಸು, ಒಂಚೂರು ಒಣಶುಂಠಿ ಸೇರಿಸ್ತೀವಿ, ಸ್ವಲ್ಪ ಬೆಚ್ಚಗೆ ವಾರ್ಮಪ್ ಆಗಿರಲಿ ಅಂತ. ಹಾಗೆ ಅರರೊಟ್ಟು ಎಷ್ಟು ತಂಪು, ಅದು ಯಾತಕ್ಕೆ ಬೇಕು ಅಂತ ಹೆಸರು ಕಾಳು ಬೆಚ್ಚಗೆ ಮಾಡಿ ಹಾಕ್ಕೊಳ್ತೀವಿ. ಇದು ಒಂದು ಉಷ್ಣ ವಸ್ತು ಆದರೆ ಒಂದು ತಂಪು ಸೇರಿಕೊಂಡಿರುತ್ತೆ. ಹಾಗೆ ಅಶ್ವಗಂಧ ಕೂಡ ಅದು ನರನಾಡಿಗೆಲ್ಲ ಒಂದು ಬಲ ಕೊಡೋಂಥದ್ದು. ಆಮೇಲೆ ಬಜೆ ನಾಲ್ಗೆಗೆ ರುಚಿ ಕೊಡೋಂಥದ್ದು. ಹಾಗೆ ಅದು ಬಜೆ ಮತ್ತು ಬುದ್ಧಿಶಕ್ತಿಗೂ ಚುರುಕು ಕೊಡೋಂಥದ್ದು. ಶತಾವರಿ ಬೇರು, ಮತ್ತು ದಾಲ್ಚಿನ್ನಿ ಚಕ್ಕೆ ಒಂದು ತುಂಡು, ಲವಂಗ, ಧನಿಯಾ, ಜೀರಿಗೆ, ನೆಗ್ಗಿನ ಮುಳ್ಳು, ಅಳಲೆಕಾಯಿ, ಜಾಯಿಕಾಯಿ, ಜಾಪತ್ರೆ, ಅಜ್ವಾನ, ಆಮೇಲೆ ಏನದು ಬಡೆ ಸೋಂಪು, ಹಿಪ್ಪಲಿ, ಲಾವಂಚ, ಇದೆಲ್ಲ ನೆಗ್ಗಿನ ಮುಳ್ಳು, ಇದೆಲ್ಲ ಒಂದೊಂದು ನರಕ್ಕೂ ಒಂದೊಂದು ಚೈತನ್ಯ ಕೊಡೋಂಥದ್ದು. ಆಮೇಲೆ ಗ್ಯಾಸ್ಟ್ರಿಕ್ ಹೋಗ್ಸೋಂಥದ್ದು. ಈ ಅಜ್ವಾನ ಅನ್ನೋದು ಹೊಟ್ಟೆ ಉಬ್ಬರ ಗ್ಯಾಸ್ಟ್ರಿಕ್ ಎಲ್ಲ ಹೋಗ್ಸೋಂಥದ್ದು. ಬಡೆ ಸೊಂಪು ಜೀರ್ಣಶಕ್ತಿಗೆ. ಹೀಗೆ ಎಲ್ಲ ಈ ಇಂಗ್ರೀಡಿಯೆಂಟ್ಸು ನೋಡಿ, ಇದೆಲ್ಲ ನಮಗೆ ಪ್ರಕೃತಿಲಿ ದೇವ್ರು ಕೊಟ್ಟ ವರ ಅಂತ ಹೇಳ್ಬೋದು, ಪ್ರಕೃತಿ ಕೊಟ್ಟ ವರ ಅಂತ ಹೇಳ್ಬೋದು. ಇಷ್ಟಿಷ್ಟು ಒಳ್ಳೆಯ ವಸ್ತುಗಳು, ಈ ಥರ ನೂರಾರು ವಸ್ತುಗಳಿದೆ. ಆದರೆ ನಾವು ಯಾವ್ದಾದ್ರು ಒಂದು ಕಷಾಯ ತಯಾರಿಕೆಗೆ ಈ ಥರ 20ರಿಂದ 21 ಬೇರು ಇರಲೇಬೇಕು. ಇದಿದ್ರೇ ನಮಗೆ ಕಷಾಯ ಕುಡ್ದಿದ್ದು ನರನಾಡಿಗೆಲ್ಲ ತಲುಪಿ ಹೆಚ್ಚಿನ ಆರೋಗ್ಯ ಸಿಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಇದು ನಿಮಗೆ ಕಷಾಯದ ತಯಾರಿಕೆಗೆ ಏನೇನು ವಸ್ತುಗಳು ಬೇಕು ಅಂತ ಹೇಳಿ ಮಾತ್ರ ನಾನು ಒಂದು ಮಾಹಿತಿ ವಿಡಿಯೋ ಮಾಡಿದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲೇ ನಿಮಗೆ ಇದೆಲ್ಲ ಯಾವ ಥರ ತಯಾರು ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನನ್ನ ಈ ವಿಡಿಯೋ ನಿಮಗೆ ಉಪಯೋಗ ಅನಿಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.